Karnataka ಸರ್ಕಾರ ಮತ್ತು ಜಿಲ್ಲಾಡಳಿತ ಬಾಗಲಕೋಟೆ ವತಿಯಿಂದ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದೆ. ಬಾಗಲಕೋಟೆ ತೋಟಗಾರಿಕೆ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಇದರ ವಿಶೇಷತೆ ಏನು ಅನ್ನೋದನ್ನ ಕುರಿತಾಗಿ ನಮ್ಮ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ರವೀಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಯಾವ ರೀತಿ ಹಮ್ಮಿಕೊಂಡಿದ್ದಾರೆ ಅಂತ ಅವ್ರನ್ನ ಕೇಳೋಣ ಬನ್ನಿ.
ಸಿರಿಧಾನ್ಯಗಳನ್ನು ಉಪಯೋಗ ಮಾಡುವ ಯಾವ ರೀತಿ ಉಪಯೋಗ ಮಾಡಬೇಕು, ಅದರಿಂದ ಈ ಆಗುವ ಉಪಯೋಗಗಳೇನಂತ ವಿವಿಧ ಒಂದು ಮಾಹಿತಿಯನ್ನು ಸಹಿತ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಜೊತೆಗೆ ಮುಖ್ಯವಾಗಿ ಏನು ರನ್ನವನ ಒಂದು ಚಿತ್ರವನ್ನು ಮಾಡಿ ಅದರ ಸುತ್ತಮುತ್ತಲು ಸಾಕಷ್ಟು ಪ್ರಮಾಣದ ಹೂಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅಂದರೆ ಸಾಧಾರಣ ಒಂದು 25ರಿಂದ 30 ವಿವಿಧ ರೀತಿಯ ವಿವಿಧ ಜಾತಿಯ ಹೂಗಳನ್ನು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಈ ಏನು ರನ್ನ ವೈಭವಕ್ಕೆ ಸಂಬಂಧಪಟ್ಟಂತೆ ಗದಾ ಯುದ್ಧದ ಒಂದು ಬುಕ್ ಆಗಿರ್ಬೋದು, ಜೊತೆಗೆ ಗದೆಗಳಾಗಿರ್ಬೋದು, ಇವರೆಲ್ಲನೂ ಇಟ್ಟು ನಾವು ಒಂದು ಪ್ರದರ್ಶನ ಕೊಟ್ಟಿದ್ದೀವಿ. ಜೊತೆಗೆ ಏನು ರನ್ನ ಬೆಳಗಲಿಯಲ್ಲಿರುವಂಥ ಒಂದು ಅಮೃತೇಶ್ವರ ದೇವಸ್ಥಾನವನ್ನು ಸಹಿತ ನಾವು ರಂಗೋಲಿ ಮುಖಾಂತರ ಅದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಜೊತೆಗೆ ಏನು ನಮ್ಮ ಜಿಲ್ಲೆಯಲ್ಲಿ ಏನು ವಿವಿಧ ತೋಟಗಾರಿಕೆ ಉತ್ಪನ್ನಗಳನ್ನು, ರೈತರು ಬೆಳೆದಂಥ ಉತ್ಪನ್ನಗಳನ್ನು ಸಹಿತ ನಾವೇನು ಪ್ರದರ್ಶನಕ್ಕಿದ್ದೀವಿ. ಉದಾಹರಣೆಗಾಗಿ ದ್ರಾಕ್ಷಿ ಇರ್ಬೋದು, ದಾಳಿಂಬೆ ಇರ್ಬೋದು, ತರಕಾರಿಗಳಿರ್ಬೋದು, ಅರಿಶಿನ ಇರ್ಬೋದು, ನಮ್ಮ ಒಂದು ಬಾಗಲಕೋಟೆ ಜಿಲ್ಲೆಯ ಒಂದು ಗರಿಮೆ ಅವೆಲ್ಲ. ಅದ್ರ ಜೊತೆಗೆ ನಾವು ಈಗ ಮುಧೋಳ ಒಂದು ಸುಪ್ರಸಿದ್ಧವಾಗಿರುವಂಥ ಜಗತ್ಪ್ರಸಿದ್ಧವಾದಂಥ ಮುಧೋಳ ನಾಯಿಯನ್ನು ಸಹಿತ ಇಲ್ಲಿ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ವಿವಿಧ ಒಂದು ಹೂವಿಗಳನ್ನು ಏನು ಸೇವಂತಿಗೆ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಕಾರ್ನೇಷನ್ ಆಗಿರ್ಬೋದು, ರೋಸ್ ಆಗಿರ್ಬೋದು, ಆರ್ಕಿಡ್ಸ್ ಆಗಿರ್ಬೋದು, ಈ ವಿವಿಧ ಜಾತಿಯ ಒಂದು ಹೂಗಳನ್ನು ಸಹಿತ ಒಂದು ಹೂದಾಣಿಯಲ್ಲಿ ಇಟ್ಟುಕೊಂಡು ಏನೋ ಒಂದು ಮುಧೋಳ ಒಂದು ಸಾರ್ವಜನಿಕ ಆಗಿರ್ಬೋದು ಅಥವಾ ಜಿಲ್ಲೆಯ ಒಂದು ಸಾರ್ವಜನಿಕರಿಗೆ ಒಂದು ಪ್ರದರ್ಶನಕ್ಕಿಟ್ಟು ಕಳೆದ ಒಂದು 3 ವರ್ಷ ದಿವಸದಿಂದ ನಾವು ಒಂದು ಪ್ರದರ್ಶನ ಮಾಡ್ತಾ ಇದ್ದೀವಿ. ಇದರ ಒಂದು ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ಪಡೆಯಬೇಕಂತೇಳಿ ನಾನು ತೋಟಗಾರಿಕೆ ಇಲಾಖೆ ಪರವಾಗಿ ತಮ್ಮೆಲ್ಲರನ್ನ ವಿನಂತಿ ಮಾಡ್ಕೊತೀನಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.